ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯ ವನಿಮಗಾಃ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರತಿಸಸುದೃಶಂ ನೋ ಜಯ ಜಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಹರಿ ಓಂ. ಸಮಸ್ತ ಸನ್ಮಂಗಳಾನಿ ಭವಂತು. ಪ್ರತಿಯೊಬ್ಬರಿಗೂ ಮಂಗಳವಾಗಲಿ. ನಾಹಂ ಕರ್ತ ಹರಿಕರ್ತ ತ್ವತ್ಪೂಜಾ ಕರ್ಮಚಾಕಿಲಂ. ನಾವೇನು ಮಾಡೋದಿಲ್ಲ, ಭಗವಂತ ಪ್ರತಿಯೊಂದು ಸಹಿತ ಮಾಡಿಸ್ತಾನೆ ಸತ್ಕರ್ಮಗಳನ್ನು. Rayaru ನಮ್ಮಲ್ಲಿ ನಿಂತು ಸದಾಕಾಲ ಒಳ್ಳೆಯ ಕರ್ಮಗಳನ್ನು ಸದಾಕಾಲ ಮಾಡಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ, ದೊಡ್ಡ ದೊಡ್ಡ ಜ್ಞಾನಿಗಳು Rayaru, ವಿಜೇಂದ್ರರು ಮತ್ತು ವ್ಯಾಸರಾಯರು, ದೊಡ್ಡ ದೊಡ್ಡ ಮಹನೀಯರೆಲ್ಲ ನಮ್ಮ ಒಳಗಡೆ ನಿಂತು ಪ್ರತಿನಿತ್ಯ ಸತ್ಕರ್ಮಗಳನ್ನು ಮಾಡಿಸ್ತಾ ಇರ್ತಾರಂತೆ. ಆದ್ದರಿಂದ ಪ್ರತಿಯೊಬ್ಬರಿಗೂ Rayaru ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ವಿಶೇಷವಾಗಿ ರಾಯರ ಮುಂದೆ ನಾವು ಪ್ರತಿನಿತ್ಯ ದೀಪವನ್ನು ಹಚ್ತೀವಿ. ದೀಪವನ್ನು ಹಚ್ಚೋ ಮುಂಚೆ ದೀಪದ ಅರ್ಥವನ್ನು ತಿಳ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಅಜ್ಞಾನಂದಸ್ಯ ಮೇ ನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ ಅಂತ. ರಾಯರಿಗೆ ನಾವು ದೀಪವನ್ನು ಹಚ್ಚಿದರೆ ಒಳ್ಳೆ ಮೋಕ್ಷದ ಮುಕ್ತಿಯ ಕಡೆಗೆ ನಮಗೆ ದಾರಿಯನ್ನು ತೋರಿಸ್ತಾರಂತೆ. ಅದಕ್ಕೆ Rayaru ಜಾತ್ಯತೀತವಾಗಿ ಜಗತ್ತೆಲ್ಲೆಡೆ ಅವರ ಒಂದು ವೈಭವವನ್ನು ಹಾಗೆ ತೋರಿಸ್ಕೊಂಡಿದ್ದಾರೆ. ಅವರ ಜ್ಞಾನ, ಅವರ ಒಂದು ಮಾಡಿರುವಂತಹ ಪವಾಡಗಳು ನಮಗೆಲ್ಲರಿಗೂ ಜೀವನದಲ್ಲಿ ದೊಡ್ಡ ದಾರಿಯಾಗಿದೆ. ಸತ್ಕರ್ಮಗಳನ್ನು ಮಾಡಿಸ್ತಾ ಅವರವರಲ್ಲಿ ನಿಂತು ಅವರವರಿಗೆ ಯಾವ್ಯಾವ ರೀತಿಯಾಗಿ ಪುಣ್ಯ ಕೊಡಬೇಕೋ ಆ ರೀತಿಯಾಗಿ ಭಗವಂತ ಕೊಡ್ತಾ ಹೋಗ್ತಾನಂತೆ. ವಿಶೇಷವಾಗಿ ಆ ದೀಪವನ್ನು ಹಚ್ಚುವುದರ ಮೂಲಕ ಅದಕ್ಕೆ ಹೇಳ್ತಾರೆ, ದೀಪಂ ಜ್ಯೋತಿ ಪರಬ್ರಹ್ಮ ದೀಪೇನ ಪರಾಯಣೆ ದೀಪೇನ ಹರಿತೇ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ.
ನಾವು ದೀಪವನ್ನು ಹಚ್ಚಬೇಕಾದ್ರೆ ದೀಪಂ ಜ್ಯೋತಿ, ನಮ್ಮಲ್ಲಿ ಅಜ್ಞಾನವೆಂಬ ಕತ್ತಲೆಯನ್ನು ನಿವಾರಣೆ ಮಾಡ್ಕೋಬೇಕಂತೆ. ಕತ್ತಲೆ ಅಂತಂದರೆ ಸುಮ್ಮನೆ ಲೈಟ್ ಆರಿಸಿದ ತಕ್ಷಣ ಕತ್ತಲೆ, ಆ ಕತ್ತಲೆ ಅಲ್ಲ, ನಮ್ಮ ಒಳಗಡೆ ಇರುವಂತಹ ಕಾಮಕ್ರೋಧ ಮದ ಮಾತ್ಸರ್ಯಾದಿಗಳಿದೆಯಲ್ಲ, ಅದು ದೊಡ್ಡ ಕತ್ತಲವಾಗಿ ಕೂತ್ಕೊಂಡ್ಬಿಟ್ಟಿದೆ. ಅಜ್ಞಾನ, ಅಜ್ಞಾನ ಅನ್ನೋದೇ ದೊಡ್ಡ ಕತ್ತಲೆ. ನನಗೇ ಎಲ್ಲ ಗೊತ್ತು, ನಾನು, ನನ್ನದು, ಇದೆಲ್ಲವೂ ಸಹಿತ ಬರೋದಿಲ್ಲ. ಆದ್ದರಿಂದ ದೀಪ ಹಚ್ಚುವುದರ ಮೂಲಕ ಒಳ್ಳೆ ಜ್ಞಾನವನ್ನೇ ಬರಬೇಕೇ ವಿನಃ ಬೇರೆ ಬರಬಾರ್ದು. ವಿಶೇಷವಾಗಿ ರಾಯರಿಗೆ ವಿಶೇಷವಾಗಿ ಈ ರೀತಿ ಯಾರು ಆರತಿ ಮಾಡ್ತಾರೋ ಅವರಿಗೆ ವಿಶೇಷ ಫಲ ಅಂತ. 5 ವಾರಗಳ ಕಾಲ ರಾಯರ ಈ ಸೇವೆಯನ್ನು, ಈ ಆರತಿಯನ್ನು ಮಾಡಬೇಕಂತೆ. ಮಾಡಿ ಒಳ್ಳೆ ಮುತ್ತೈದೆಗೆ ಕೊಡಬೇಕಂತೆ. ಒಳ್ಳೆ ಜ್ಞಾನಿಗಳು, ಒಳ್ಳೆ ವೃದ್ಧರು ಆಗಿರ್ಬೇಕಂತೆ ಅವರು. ಏನಪ್ಪ ಅಂದರೆ ಒಂದು 60ರಿಂದ 70, 75 ಆ ರೀತಿಯಾಗಿ ಒಳ್ಳೆ ಮುತ್ತೈದೆಯರಿಗೆ ಒಂದು 5 ಜನ ಮುತ್ತೈದೆಯರಿಗೆ ಅಥವಾ 3 ಅಥವಾ 2 ಯಾರಾದರೂ ಸರಿ ಅಷ್ಟು ಅವರಿಗೆ ಬಂದು ಎಲೆ ಅಡಿಕೆ ಮತ್ತು ದಾನವನ್ನು ಕೊಡಬೇಕಂತೆ. ಏನು ದಾನವನ್ನು ಕೊಡಬೇಕಪ್ಪ ಅಂತಂತಂದರೆ ವಿಶೇಷವಾಗಿ ತಂಬಿಟ್ಟಿನ ಆರತಿಯನ್ನು ಮಾಡಬೇಕು. ತಂಬಿಟ್ಟನ್ನು ಕಳಿಸ್ಕೊಳ್ಳೋದು, 2 ಹಿಟ್ಟಲ್ಲಿ ಕಳಿಸ್ತಾರೆ, ಯಾವುದಾದ್ರೂ ಸರಿ ಆ ಹಿಟ್ಟಲ್ಲಿ ಕಲಿಸ್ಕೊಂಡು ತಂಬಿಟ್ಟಿನ ಮೇಲೆ ಹೂಬತ್ತಿ ಇಟ್ಕೊಂಡು ರಾಯರಿಗೆ ಆರತಿಯನ್ನು ಮಾಡಬೇಕಂತೆ. ಆರತಿಯನ್ನು ಮಾಡಬೇಕಾದ್ರೆ ವಿಶೇಷವಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ. ಇಲ್ಲಾದರೆ ಹಾಡೂ ಸಹಿತ ಹಾಡಿಕೊಂಡು ಹಾಡ್ಬೋದು. ವಿಶೇಷವಾಗಿ ದಾಸರಾಯರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹೇಗಪ್ಪ ಅಂತಂತಂದರೆ, ಆನಂದಮಯಗೆ ಚಿನ್ಮಯಗೆ ಶ್ರೀಮನ್ ನಾರಾಯಣಗೆ ಆರತಿಯ ತೀರೆ ಆನಂದಮಯಗೆ ಚಿನ್ಮಯಗೆ. ವೇದವ ತಂದು ಬೆಟ್ಟವ ಹೊತ್ತು ಧರಣಿಯ ಸಾಧಿಸಿ ಕಂಬದಿ ಬಂದವಗೆ ಭೂದಾನವ ಬೇಡಿ ನೃಪನ ಸಂಹರಿಸಿದ ಆದಿಮೂರುತಿಗೆ ಆರತಿ ಎತ್ತಿರೆ ಆನಂದಮಯಗೆ ಚಿನ್ಮಯಗೆ ಶ್ರೀಮನ್ ನಾರಾಯಣಗೆ ಆರತಿಯ ತೀರೆ ಆನಂದಮಯಗೆ ಚಿನ್ಮಯಗೆ. ತುರಗವ ನೀರಿ ದೈತ್ಯರ ಸೀಳಿ ಸುಜನರ ಪೊರೆವ ಮಂಗಳ ಹಯವದನನಿಗೆ ವರದ ಯಾದವಗಿರಿಯಾದಿ ನಾರಾಯಣ ಚರಣ ಕಮಲಕ್ಕೆ ಆರತಿ ಎತ್ತಿರೆ ಆನಂದಮಯಗೆ ಚಿನ್ಮಯಗೆ ಚಿನ್ಮಯಗೆ ಶ್ರೀಮನ್ ನಾರಾಯಣಗೆ ಆರತಿಯ ತೀರೆ ಆನಂದಮಯಗೆ ಚಿನ್ಮಯಗೆ ಆನಂದಮಯಗೆ ಚಿನ್ಮಯಗೆ. ವಿಶೇಷವಾಗಿ ಈ ರೀತಿಯಾಗಿ ಹಾಡಾಡುವುದರ ಮೂಲಕ ಅದೇ ರೀತಿಯಾಗಿ ಕಮಲ ಆ ಒಂದು ಆನಂದ ಬಾಷ್ಪ ನಮ್ಮಲ್ಲಿ ಬರಬೇಕಂತೆ. ನೋಡಿ, ನಾವೆಲ್ಲ ಭಕ್ತಿ ಮಾಡ್ತೀವಿ, ರಾಯರ ಮುಂದೆ ಯಾವತ್ತಾರ ಕೂತ್ಕೊಂಡು ಹತ್ತಿದೀವ, ಏನಪ್ಪಾ ನಿನ್ನ ಕಷ್ಟವನ್ನು ಪರಿಹಾರ ಮಾಡಪ್ಪ ಅಂತಂತನು ಭಕ್ತಿಯಿಂದ ಅಳಬೇಕು. ಅವರ ಮುಂದೆ ನಮ್ಮ ಭಕ್ತಿ ಎಷ್ಟುದರ ಮೂಲಕ ನಾವು ತೋರಿಸ್ಕೋಬೇಕಂತ. ನೋಡಿ, ಎಂಥ ರಾಮಚಂದ್ರ ದೇವರು ದೊಡ್ಡ ಮಹಾರಾಜ, ಸೂರ್ಯವಂಶಧ್ವಜ, ರಘುಕುಲ ತಿಲಕ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಆದರೂ ಸಹಿತ ಅವನು ವನವಾಸಕ್ಕೆ ಮಾಡ್ದ, ವನವಾಸಕ್ಕೆ ಹೋದ. ಎಂಥ ದೊಡ್ಡ ರಾಜ ಮನೆತನ, ಯಾಕೆ ಹೋದ ಅಂತಂದರೆ ಕಷ್ಟ ತೋರಿಸ್ಕೊಡ್ತಾನೆ ನಮಗೆ. ಈ ರೀತಿಯಾಗಿ ಕಷ್ಟ ಬರುತ್ತೆ, ನಾವು ಏನೇ ಬಂದರೂ ಸಹಿತ ನಾವು ಫೇಸ್ ಮಾಡಬೇಕು, ಅದನ್ನು ಎದುರಿಸುವಂಥ ಒಂದು ಶಕ್ತಿ ಕೊಡಲಿ. ರಾಯರ ಸೇವೆ ಪ್ರತಿಯೊಬ್ಬರು ಮಾಡ್ತಾರೆ, ರಾಯರ ಪೂಜೆ ಆಗಲಿ ರಾಯರ ಭಜನೆ ಆಗಲಿ ಪ್ರತಿಯೊಬ್ಬರು ಮಾಡ್ತಾರೆ. ಆದರೆ ನಮ್ಮ ಒಳಗಡೆ ಇರುವಂತಹ ಪ್ರೀತಿಯಿಂದ ಭಕ್ತಿಯಿಂದ ಕೂಡಿದಂತಹ ಭಕ್ತಿಯನ್ನು ನಾವು ಹೊರಗಡೆ ಹಾಕಬೇಕಂತೆ. ಅದೇ ರೀತಿಯಾಗಿ ಕಣ್ಣುಗಳ ಮೂಲಕ ಆ ರೀತಿಯಾಗಿ ಆನಂದ ಬಾಷ್ಪ ಬರಬೇಕಂತೆ. ಬಂದಾಗ ಮಾತ್ರ ನಮ್ಮಲ್ಲಿ ವಿಶೇಷವಾಗಿ ಅನುಗ್ರಹ ಆಗುತ್ತಂತೆ. ಎಷ್ಟೋ ಜನ ರಾಯರನ್ನು ನಂಬ್ತಾರೆ, ಅವರನ್ನೇ ಜೀವನವಾಗಿ ಇಟ್ಕೊಂಡಿದ್ದಾರೆ. ಯಾರು ಈ ರೀತಿಯಾಗಿ 5 ತಂಬಿಟ್ಟಿನ ಆರತಿ, 5 ತಂಬಿಟ್ಟು ಮಾಡ್ಕೋಬೇಕು. 5 ತಂಬಿಟ್ಟು ಮಾಡಿಕೊಂಡು 9 5 ಜನರಿಗೆ ಅಥವಾ 2 ಜನರಿಗೆ 3 ಜನರಿಗೆ ಕೊಟ್ಟರು ಆಯಿತು. ಮಿಕ್ಕಿದ್ದರೆ ನಾವು ಎಲ್ಲರೂ ಸಹಿತ ಪ್ರಸಾದದ ಮೂಲಕ ತಗೊಂಡು ದೇವರಿಗೆ ಅರ್ಪಣೆಯನ್ನು ಮಾಡಿ ಎಲ್ಲರಿಗೂ ಸಹಿತ ಯಾರು ಈ ರೀತಿಯಾಗಿ ಮಾಡ್ತಾರೆ ಸಾಲಬಾಧೆಯೂ ನಿವಾರಣೆ ಆಗುತ್ತೆ. ಮತ್ತು ವಿಶೇಷವಾಗಿ ದುಡ್ಡಿನ ಕೊರತೆ ಯಾರಿರುತ್ತೆ ಅವ್ರಿಗೆ ಈ ಒಂದು ಸೇವೆಯಿಂದ ಮೂಲಕ ದುಡ್ಡು ಹೆಚ್ಚಾಗಿ ಲಕ್ಷ್ಮಿ ಸದಾಕಾಲ ಬರ್ತಾಳಂತೆ ಲಕ್ಷ್ಮಿ. ಯಾಕಂದರೆ 5 ಜನ ಮುತ್ತೈದೆಯರು ಕೊಡ್ತೀರಲ್ಲ, ವೃದ್ಧರಿಗೆ ಕೊಡಬೇಕು, ಬೇರೆಯವ್ರು ಕೊಡೋಕ್ಕಿಲ್ಲ. ಅದರಿಂದ ವೃದ್ಧರಿಗೆ ಕೊಟ್ಟು ಎಲ್ಲ ನಮಸ್ಕಾರ ಮಾಡಿ ಎಲೆ ಅಡಕ ಮೂಲಕ ಏನೋ ಒಂದು ದಕ್ಷಿಣೆ ಆಯಿತು ಯಥಾಶಕ್ತಿಯಾಗಿ ಕೊಡಿ ಅಂಥೇಳಿ ಎಲ್ಲರಿಗೂ ಸಹಿತ Rayaru ಈ ಸೇವೆ ಮೂಲಕ ಅವರಿಗೆ ಅನುಗ್ರಹ ಮಾಡಲಿ ಅಂತೇಳಿ ಸಂಪೂರ್ಣ ಮಧ್ವಾಂತರದ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಯಾರಾದರೂ ಹೊಸಬ್ರು ಬಂದರೆ ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಎಲ್ಲರಿಗೂ ಸಹಿತ ಒಂದು ರಾಯರ ವಿಶೇಷ ಅನುಗ್ರಹ ಆಗಲಿ. ಪ್ರತಿಯೊಬ್ಬರು ಓಂ ಶ್ರೀ ರಾಘವೇಂದ್ರ ಎನ್ನುವ ಅಂದ್ಕೊಂಡು ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಪ್ರೋತ್ಸಾಹಿಸಿ. ಏನೇ ನಿಮ್ಮ ಕಷ್ಟಗಳಿದ್ರೂ ಸಹಿತ ಕೆಳಗಡೆ ವಾಟ್ಸಪ್ ನಂಬರ್ ಇರುತ್ತೆ ಮತ್ತು ಕಾಂಟ್ಯಾಕ್ಟನ್ನು ಮಾಡ್ಬೋದು. ತಮ್ಮ ಕಷ್ಟಗಳನ್ನು Rayaru ಅನುಗ್ರಹ ಮಾಡ್ತಾರೆ ಅಂತೇಳಿ ಸಂಪೂರ್ಣ ಮಧ್ವಾಂಶ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನೇನತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಹರಿ ಓಂ.